ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅಂದಿನ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಬರೆದು ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೊಂದು ರೋಹಿಣಿ ಸಿಂಧೂರಿರವರು ಆಂಧ್ರ ಪ್ರದೇಶದಲ್ಲಿ ಫೋರ್ ಜಿ ಎಕ್ಸಾಮ್ಷನ್ ಮಾಡಿ ತಿರುಪತಿ ಕ್ಷೇತ್ರದಲ್ಲಿ ಕರ್ನಾಟಕ ಭವನವನ್ನು ಕಟ್ಟಲಿಕ್ಕೆ ಕೊಟ್ಟಿದ್ದಾರೆ. ಹತ್ತು ಕೋಟಿ ಅನ್ ಇದಕ್ಕೆ ವಿನ್ಯಾಸಕ್ಕೆ
ಏನ್ ವೈಲೇಷನ್ ಆಗಿದೆ?
ಕರ್ನಾಟಕ ಭವನ.
ಏನ್ ವೈಲೇಷನ್ ಆಗಿದೆ?
ಹಾಂ,
ಏನ್ ವೈಲೇಷನ್ ಏನ್ ವೈಲೇಷನ್ ಮಾಡ್ಕೊಟ್ರು?
ಫೋರ್ ಜಿ ಎಕ್ಸಾಮ್ಷನ್ ತಿರುಪತಿ ದೇವಸ್ಥಾನನ ಎಸ್ಟಿಮೇಟ್ ಮಾಡಿ ಅಂದರೆ, ಅಥವಾ ಯಾರಾದರೂ ಬಂದು ಅದಕ್ಕೊಂದು ಡಿಸೈನ್ ಮಾಡಿಕೊಡಿ ಅಂದರೆ ಫ್ರೀ ಕೊಡ್ತಾರೆ, ಮಾಡಿಕೊಡ್ತಾರೆ. ಅಂಥದಕ್ಕೆ ಫೋರ್ ಜಿ ಎಕ್ಸಾಮ್ಷನ್ ಮಾಡಿ ಹತ್ತು ಕೋಟಿ ರೂಪಾಯಿನ ಮಂಜೂರಾತಿಯನ್ನು ಮಾಡಿದ್ದರು. ಇಲ್ಲಿಂದ ನಿರ್ಗಮಿಸಿದ ಮೇಲೆ ನನ್ನ ಮತಕ್ಷೇತ್ರ ಕೋವಿಡ್ ಸಂದರ್ಭದಲ್ಲಿ ಟ್ಯಾಬ್ಲೆಟ್ಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದರೂ ಸಹ ಇವರು ಅವತ್ತು ಹಣ ಬಿಡುಗಡೆ ಮಾಡಿರಲಿಲ್ಲ. ಆಗ ನಾವೇ ಕೈಯಿಂದ ಕೊಟ್ಟಿದ್ದು. ಚಾಮರಾಜ ಜಿಲ್ಲಾ ಹಾಸ್ಪಿಟ್ಲು, ಅದರಲ್ಲಿ ಮೂವತ್ತೆರಡು ಜನ ಸತ್ತರು. ಅದು ಆಕ್ಸಿಜನ್ನು ಇವರಿಂದ ತೊಡಕಾಯಿತು ಅನ್ನುವಂಥದ್ದು ಕೂಡ ನಿಮ್ಮೆಲ್ಲರಿಗೆ ಗೊತ್ತಿದೆ. ಮತ್ತು ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಅಧಿಕೃತ ನಿವಾಸ ಜಲಸನ್ನಿಧಿ, ಅದರಲ್ಲಿ ರಿನೋವೇಷನ್ ಯಾವುದೇ ಅನುಮತಿ ಇಲ್ಲದೆ ಸ್ವಿಮ್ಮಿಂಗ್ ಪೂಲ್, ಜಿಮ್ಮು, ಸರ್ಕಾರಿ ಹಣ ದುರ್ವಿನಿಯೋಗ. ಜೊತೆಗೆ ಹದಿನಾರು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿನಲ್ಲಿ ನಿರ್ಮಿತಿ ಕೇಂದ್ರದಿಂದ ಬಿಲ್ಡಿಂಗ್ ರಿನೋವೇಷನ್. ಒಬ್ಬ ಮಂತ್ರಿಗೆ ಐದು ವರ್ಷಕ್ಕೆ ಅವರ ಮನೇನ ರಿನೋವೇಷನ್ ಮಾಡ್ಲಿಕ್ಕೆ ಕೊಡೋದು ಐದು ಲಕ್ಷ. ಇವ್ರು ಇರೋ ಎರಡು ವರ್ಷಕ್ಕೆ ಹದಿನಾರು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ರಿನೋವೇಷನ್. ಆರು ರೂಪಾಯಿನ ಬಟ್ಟೆ ಬ್ಯಾಗ್ಗೆ ನಲವತ್ತೆಂಟು ರೂಪಾಯಿ. ಆ ಕೈಮಗ್ಗಕ್ಕೆ ರಾ ಮೆಟೀರಿಯಲ್ನ ತಗೊಂಡು ಹೊಲಿಯೋಕ್ಕೆ ಅವಕಾಶ ಇದೆಯೇ ಹೊರತು ಅದನ್ನು ತೆಗೆದುಕೊಳ್ಳಿಕ್ಕೆ ಅವಕಾಶ ಇಲ್ಲ. ಅವರು ಫೋರ್ ಜಿ ಎಕ್ಸೆಂಪ್ಷನ್ ಕೊಟ್ಟು ಇವ್ರಿಗೆ ಎಂಟೂವರೆ ಕೋಟಿ ರೂಪಾಯಿನ ಆರ್ಡ್ರ್ ಕೊಟ್ಟು ಆರು ರೂಪಾಯಿನ ಬ್ಯಾಗ್ಗೆ ನಲವತ್ತೆಂಟು ರೂಪಾಯಿಗೆ ಕಾರ್ಯಾದೇಶ ನೀಡಿ ಜಿಲ್ಲಾಧಿಕಾರಿಗಳಿಗೆ ಆಡಳಿತಾತ್ಮಕ ಅನುಮೋದನೆ ಕೊಡೋಕ್ಕೆ ಅವಕಾಶ ಇರ್ತಕ್ಕಂಥದ್ದು ಎರಡರಿಂದ ಎರಡೂವರೆ ಕೋಟಿ. ಇವರು ಎಂಟೂವರೆ ಕೋಟಿಗೆ ಹೇಗೆ ಕೊಟ್ಟರು? ಸೆಕ್ಷನ್ ಸೆವೆಂಟಿ ತ್ರೀ ಪುರಸಭೆ, ಪಟ್ಟಣ ಪಂಚಾಯಿತಿ, ನಗರ ಪಾಲಿಕೆ ಅವರ ಅನುಮತಿ ಇಲ್ದೇ ಫೋರ್ಟೀನ್ ಫೈನಾನ್ಸ್ ಸೆಂಟ್ರಲ್ ಗೌರ್ಮೆಂಟ್ ಹಣನ ಬದಲಾವಣೆ ಮಾಡಲಿಕ್ಕೆ ಇವ್ರಿಗೆ ಅವಕಾಶ ಕೊಟ್ಟವ್ರು ಯಾರು? ಇವೆಲ್ಲ ವಿಚಾರಗಳನ್ನು ನಾನು ಅವತ್ತಿನ ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿದ್ದೆ.